ಭಾರತೀಯ ರೇಷ್ಮೆ ಹಣ್ಣು ಹಿಡನ್ ವಿಟಮಿನ್ ಫ್ರೂಟ್ ಪಟ್ಟಿಯಲ್ಲಿ ಸೇರಿದೆ. ಭಾರತೀಯ ರೇಷ್ಮೆ ಹಣ್ಣು ಅಂತಾರಾಷ್ಟ್ರೀಯ ಹಿಡನ್ ವಿಟಮಿನ್ ಫ್ರೂಟ್ ಪಟ್ಟಿಯಲ್ಲಿ ಸೇರಿದೆ. ಕಾರಣ, ಈ ಹಣ್ಣಿನ ಬಣ್ಣ ಕಪ್ಪು ಹಾಗೂ ಇದೊಂದು ಭಾರತ ದೇಶದಲ್ಲಿ ಮಾತ್ರ ಬೆಳೆಯಲು ಸಾಧ್ಯವಿರುವ ಹಣ್ಣು. ಈ ಹಣ್ಣನ್ನು ಸಂಸ್ಕರಿಸಿ ರಫ್ತು ಮಾಡಬಲ್ಲ ಕಲೆಯನ್ನು ತಿಳಿಯದ ಭಾರತೀಯರು ಹಾಗೂ ಈ ಹಣ್ಣಿನ ಶಕ್ತಿಯ ಬಗ್ಗೆ ತಿಳಿಯದ ಭಾರತೀಯರು ಮತ್ತು ಈ ಹಣ್ಣನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಪರಿಚಯಿಸಲಾಗದೆ ಈ ಹಣ್ಣಿನ ಮಾರುಕಟ್ಟೆಯನ್ನೂ ಮೂಲೆಗೆ ತಳ್ಳಿದ್ದಾರೆ. ರೇಷ್ಮೆ ಹಣ್ಣು ಹೇಳಲು ಸಾಧ್ಯವಾಗದಷ್ಟು ಔಷಧ ಅಂಶಗಳನ್ನು ಹೊಂದಿದ್ದು, ಇಷ್ಟೆಲ್ಲ ಲೋಪಗಳ ಬಗ್ಗೆ ಮಾತನಾಡುತ್ತಿರುವ ನಮಗೆ ಈ ಹಣ್ಣಿನ ಮಹತ್ವ ಗೊತ್ತಿದ್ದರೆ ಗೋಸ್ಬೆರಿ ಈ ದಿನ ಮೂಲೆ ಸೇರುತ್ತಿರಲಿಲ್ಲ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಒಣ ರೇಷ್ಮೆ ಹಣ್ಣಿನ ಬೆಲೆ ಬರೋಬ್ಬರಿ ಕೆಜಿಗೆ ಕೇವಲ ಒಂಬತ್ತು ಸಾವಿರ ಮಾತ್ರ. ಈ ಹಣ್ಣನ್ನು ಬಳಸಲು ಕಾರಣವಿದೆ. ಈ ಹಣ್ಣಿನಲ್ಲಿ ಕೆಲರಟೋರಿಯಂ ಹಾಗೂ ಲೆವೆಲಿಟೋರಿಯಂ ಮತ್ತು ಹಿಮಟೋರಿಯಂ ಅಂಶಗಳು ಇದ್ದು, ಈ ಅಂಶಗಳನ್ನು ರಸಾಯನಶಾಸ್ತ್ರದಲ್ಲಿ ಕೂಡಿ ಕಳೆದು ಭಾಗಿಸಿದಾಗ ಅದ್ಭುತವೇ ಸೃಷ್ಟಿಯಾಗುತ್ತದೆ. ಈ ಅದ್ಭುತ ಏನೆಂದು ತಿಳಿದುಕೊಳ್ಳಲು ಪೂರ್ತಿ ಸರಣಿಯನ್ನು ಸ್ಕಿಪ್ ಮಾಡದೆ ವೀಕ್ಷಿಸಿ ಹಾಗೂ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇತರರಿಗೂ ನಮ್ಮ ಸಂದೇಶದ ಬಗ್ಗೆ, ಈ ದೇಶದ ಬಗ್ಗೆ ಹೆಮ್ಮೆಯನ್ನು ಹಂಚುವ ಮೂಲಕ ಭಾರತೀಯರ ಗೌರವವನ್ನು ಎತ್ತಿ ಮೆರೆಸಿ. ರೇಷ್ಮೆಯ ಹಣ್ಣು ಸೇವಿಸುವುದು ಎಂದರೆ ಸುಲಭವಲ್ಲ. ಆದರೆ ಸೇವಿಸಲು ರೇಷ್ಮೆಯ ಹಣ್ಣು ಸಿಗುವುದೇ ಇಲ್ಲ. ಕಾರಣ, ರೇಷ್ಮೆಯ ಹಣ್ಣನ್ನು ಮಾರುಕಟ್ಟೆಯಲ್ಲಿ ಮಾರಲು ಭಾರತೀಯರಿಗೆ ಗೊತ್ತಿಲ್ಲ. ಈ ರೇಷ್ಮೆಯ ಹಣ್ಣನ್ನು ನೆರಳಿನಲ್ಲಿ ಒಣಗಿಸಿ ಸತತ ಅರವತ್ತು ದಿನಗಳ ಕಾಲ ದಿನಕ್ಕೆ ನೂರೈವತ್ತು ಗ್ರಾಂ ತಿಂದರೆ ಅನಾರೋಗ್ಯದಿಂದ ಬಳಲುವ ಯಾವ ವ್ಯಕ್ತಿಯಾದರೂ ಆರೋಗ್ಯವಂತನಾಗುತ್ತಾನೆ ಎಂದರೆ ಹೇಗೆ ಸಾಧ್ಯ? ಈ ಹಣ್ಣಿನಲ್ಲಿ ದೇಹದ ಕಲ್ಮಶಾಂಶವನ್ನು ಹೊರಗೆ ತೆಗೆಯುವ ಸಾಮರ್ಥ್ಯ ಇದೆ. ದೇಹದ ಸಕಲ ಅಂಗಾಂಗ ರಕ್ಷಣೆ ಮಾಡಬಲ್ಲ ಶಕ್ತಿಯೂ ಇದರಲ್ಲಿದೆ ಎಂದರೆ ಅರ್ಥ ಇದೊಂದು ಸಂಜೀವಿನಿ ಹಣ್ಣು. ಈ ಹಣ್ಣನ್ನು ಜನರು ಸೇವಿಸಬಾರದು, ಆರೋಗ್ಯವಂತರಾಗಿ ಇರಬಾರದು ಎಂದು ಔಷಧ ಕಂಪನಿಗಳೇ ರೇಷ್ಮೆ ಹಣ್ಣನ್ನು ಮಾರಾಟ ಮಾಡದಂತೆ ಮೂಲೆಗೆ ತಳ್ಳಿ ಹಾಳು ಮಾಡಿ ಸರ್ವನಾಶ ಮಾಡಲು ಹೊರಟಿರುವಾಗ ಭಾರತೀಯರು ಇಂದೇ ರೇಷ್ಮೆ ಹಣ್ಣಿನ ಅಭಿವೃದ್ಧಿಯ ಬಗ್ಗೆ ಸಂಕಲ್ಪ ಮಾಡಿಕೊಂಡರೆ ಭಾರತೀಯರ ಸಂಕಲ್ಪದಿಂದ ಪ್ರಪಂಚವೇ ಆರೋಗ್ಯವಂತ ಮನುಕುಲವನ್ನು ಹೊಂದುತ್ತದೆ. ಈ ಕೀರ್ತಿಯೂ ಸಹ ಭಾರತೀಯರಿಗೆ ಲಭಿಸುತ್ತದೆ. ಧನ್ಯವಾದಗಳು.